ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಗ್ರಾಮದಲ್ಲಿ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದಲ್ಲಿ ಶ್ರೀ ಶಂಕರ್ರಾವ್ ಮಾಣಿಕೆ ಅವರ ಮೊಮ್ಮಗನ ತೊಟ್ಟಿಲು ಕಾರ್ಯಕ್ರಮ ಜರುಗಿತು. ಶ್ರೀಮತಿ ಸ್ವಾತಿ ಶ್ರೀ ಬಸವರಾಜ್ ಮಾಣಿಕೆ ದಂಪತಿಗಳು ಹಾರಕೂಡ ಶ್ರೀಗಳ ಪಾದಪೂಜೆ ನೆರವೇರಿಸಿ ಆಶೀರ್ವಾದ ಪಡೆದರು. ಹಾರಕೂಡದ ಪರಮಪೂಜ್ಯರು ಮಗುವಿಗೆ ಲಕ್ಷ್ಮೀಕಾಂತ್ ಮಾಣಿಕೆ ಎಂದು ನಾಮಕರಣ ಮಾಡಿ ಆಶೀರ್ವದಿಸಿದರು.
ಮೂಲ ಗುರುರ್ವಾಕ್ಯಂ ಮುಕ್ತಿಮೂಲ ಸೂತ್ರಕೃತವನ್ನೇ ಪಂಚಾಚಾರಂ ಜಗದ್ಗುರು ಕಾಯದೋಳು ಗುರುಲಿಂಗ ಜಂಗಮದಾಯತ್ವನರಿಲಿಕೆ ಸುಲಭ ಬಾಯಂದಿದಿರಟ್ಟು ಬಾಯಸ್ಥಲಗಿ ಗುರುವಾಗಿ ದಾಯತೋರಿ ಸಮಸ್ತ ಭಕ್ತರಿ ಕಾಯ ಪ್ರಮಾಣ ಗುರಾಯ ಪೂರ್ವಾಚಾರ ಶ್ರೀ ಬಸವಶರಣಾರ್ಥಿ ಪಂಚಾನವತನ ದೋದಾನ ಪಂಚಾಕ್ಷರಮನಾಭಿಮಾನ ಪಂಚಸೂತ್ರಕೃತವಂದೇ ಪಂಚಾಚಾರಂ ಜಗದ್ಗುರು ಶ್ರೀ ಗುರುವರ ಜಯ ಮಂಗಲಂ ಚರಪಟ್ಟಾಗನ ಮಠ ನಿವಾಸ ಶ್ರೀ ಗುರುವರ ಜಯ ಮಂಗಲಂ.
ವರ ಕಿರೀಟ ಶಿರ ಕರ ತ್ರಿಶೂಲಧರ ಸುರನಾರ ನಮಿತಸು ಚರಣಾಯುಗ್ಮ ಶ್ರೀ ಗುರುವರ ಜಯ ಮಂಗಲಂ. ವರದ ಹಸ್ತ ಸುರ ಚಿರ ತ್ರಿನೇತ್ರ ಭವ ಹರನ ಕರುಣ ವರಗಾಭರಣ ಶ್ರೀ ಗುರುವರ ಜಯ ಮಂಗಲಂ. ಹಾರಕೂಡ ಗಂಭೀರ ಚರೋತ್ತಮ ಸಾರ ವೀರ ಶೈವ ಮತೋದ್ಧಾರ ಶ್ರೀ ಗುರುವರ ಜಯ ಮಂಗಲಂ. ಕರ್ಪೂರಕರಂ ಕರುಣಾವತಾರಂ ಸಂಸಾರ ಪಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸೀತನ್ನಮಾಮಿ. ಕರ್ಪೂರದೀಪಮನಿರಾಜಯಾಮಿ. ಯಜ್ಞೇನ ಯಜ್ಞಮಯಜಂತ ದೇವಃ ಸ್ಥಾನಿ ಧರ್ಮಾಣಿ ಪ್ರತಮಾನಸನ್ ತೇಹಾನಾಕಂ ಮಹಿಮಾನ ಸುಜಂತೆ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ ಇತಿ ವೇದೋತ್ಕರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಜಯ ಮಂಗಲಂ ಜನ ಪಾರ್ವತಿಪತೆ ಶಿವ ಹರ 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 ಮಹಾದೇವ್. ಹರ ಗುರುಜನ महाराज की जय। श्री चंद्रेश्वराचार्य महाराज की जगद्गुरु पंचाचार्य महाराज की जय। महालक्ष्मी माता की जय। विश्वेश्वर महाराज की जय। की जय। श्री चंद्रेश्वराचार्य महाराज की जय। जगत ज्योति विश्वेश्वर महाराज की जय। जगद्गुरु पंचाचार्य महाराज की जय। महालक्ष्मी माता की जय। धनलक्ष्मी माता की जय। आचार्य महाराज की जय। ये प्रभुवाद ಮಾತಿನಲ್ಲಿ ಚೂಡಾಮಣಿ ಜಗಕ್ಕೆಲ್ಲ ಜ್ಯೋತಿಯಾಗು ನೀ ಜಗಕ್ಕೆಲ್ಲ. ಕನ್ನಡಕ್ಕೆ ಹೋರಾಡೋ ಕನ್ನಡದ ಕಂದ, ಕನ್ನಡವ ಕಾಪಾಡೋ ನಂದ ನಂದ. ಜೋಗುಳದ ಹರಕೆಯು ಮರೆಯಾದಿರು ಚಿನ್ನ, ಮರತೆಯಾದರೆ ಅಯ್ಯೋ ಮರತಂತೆ ಕಂದ. ತೊಟ್ಟೀಲ ಹೊತ್ತಿಕೊಂಡು ತವರಣ್ಣಗ ಕರಕೊಂಡು ಅಪ್ಪ ಕೊಟ್ಟ ಕಳ ಹೊಡಕೊಂಡು ಬರುವಾಗ ನಾನೆದ್ದು ಕೈಯ ಮೊಗದೇನ ತವರಿಗೆ, ನಾನೆದ್ದು ಕೈಯ ಮೊಗದೇನ. ಹಾಲುಂಡ ತವರಿಗೆ ಏನೆಂದು ನಾ ಹಾಡಲಿ, ಹೊಳೆದಂಡಲ್ಲಿರುವ ಕರಕಿಯ ಕುಡಿಯಂಗ ಹಬ್ಬಲಿವರ ರಸಬಳ್ಳಿ ತಂಗಿ, ಹಬ್ಬಲಿವರ ರಸಬಳ್ಳಿ. ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗೋ ನನ್ನ ಕಂದ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ, ಜ್ಯೋತಿಯಾಗು ನೀ ಜಗ.
ಇಲ್ಲ ಆಸರಕ್ಕಿ ಅಳದಿಟ್ಟ ಬ್ಯಾಸರಕ್ಕಿ ತುಳದಿಟ್ಟ ಹಿಂಸಾಗಿನ ಕಲ್ಲ ತುಳದಿಟ್ಟ ಈ ದೇಹ ಶೀಲ ಮಾಡಿಟ್ಟ ಜನರಾಗ ಹಾರಕೂಡ ಬಸವೇಶ್ವರ ಮಹಾರಾಜ ಲಕ್ಷ್ಮೀಕಾಂತ್ ಮಾಣಿಕ್ಯ ಲಕ್ಷ್ಮೀಕಾಂತ್ ಮಾಣಿಕ್ಯ ಹಾ ಎ- ಎಡ್ಡು ಆತಾವ ಅದ್ರ ಲಕ್ಷ್ಮೀಕಾಂತ್ ಮಾಣಿಕ್ಯ ಬರಬರ ಜೋಡ ಜೋಡಿ ಅಂತ ಇದ್ದಂಗ ಅದು. ಲಕ್ಷ್ಮೀಕಾಂತ್ ಮಾಣಿಕ್ಯ ಹಾರಕೂಡ ಬಸವೇಶ್ವರ ಮಹಾರಾಜ.
ಅವನ ಹೆಸರು
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.